ನಮಸ್ಕಾರ friends, NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಗೇರ್ ಹಾಕುವಾಗ ಏನೇನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳುತ್ತೇನೆ. ಹಿಂದಿನ ವಿಡಿಯೋದಲ್ಲಿ ಗೇರ್ ಯಾವ ರೀತಿ ಹಾಕುವುದಂತ ಹೇಳಿದ್ದೇನೆ. ಈಗ ಗೇರ್ ಹಾಕುವಾಗ ಏನೇನು ನಾವು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳುತ್ತೇನೆ. ನೀವು ಹಾಗೆ ಗೇರ್ ಹಾಕಿದ್ದರೆ ಗೇರ್ ಬಾಕ್ಸ್ ಹಾಳಾಗುತ್ತದೆ, ಏನಾದರೂ ಅಪಘಾತ ಆಗುತ್ತದೆ. ಅದಕ್ಕೆ ಗೇರ್ ಹಾಕುವಾಗ ಮೊದಲು ಕ್ಲಚ್ ಫುಲ್ ಪ್ರೆಸ್ ಮಾಡಿ, ಆ ನಂತರ ಯಾವುದೇ ಗೇರ್ ಹಾಕಿ. ಮತ್ತು ಮತ್ತೊಂದು ಹೇಳುತ್ತೇನೆ, ಒಬ್ಬೊಬ್ಬರು ಏನು ಮಾಡ್ತಾರಂದರೆ ಭಾಳ ಸ್ಪೀಡ್ ಫಾಸ್ಟಾಗಿ ಗಡ್ಬಡಿಯಾಗಿ ಹಾಕುತ್ತಾರೆ. ಗಾಡಿ ಮೂವ್ ಮಾಡಲಿಕ್ಕೆ ಏನೋ ಅವಕಾಶನೇ ಕೊಡೋದಿಲ್ಲ ಆ ರೀತಿ. ಈಗ ನೋಡಿ, ಈಗ ಫೋರ್ತ್ ಗೇರ್ ಅಥವಾ ಫಸ್ಟ್ ಗೇರ್ನಲ್ಲಿ ಇರುತ್ತೆ ಗಾಡಿ. ಆವಾಗ ಏನು ಬ್ರೇಕ್ ಒತ್ತುವುದಿಲ್ಲ, ಏನೂ ಇಲ್ಲ, ನಿಲ್ಲಿಸಲಿಕ್ಕೆ ಬಿಡುವುದಿಲ್ಲ ಗಾಡಿ. ಡೈರೆಕ್ಟಾಗಿ ರಿವರ್ಸ್ ಗೇರ್ ಹಾಕೋತಾರೆ. ಆ ರೀತಿ ಮಾಡಬಾರದು. ಗೇರ್ ಹಾಕುವಾಗ ಯಾವತ್ತು ನಿಧಾನವಾಗಿ, ಯಾವುದೇ ಗೇರ್ ಇರಲಿ, ಫೋರ್ತ್ ಆಗಿರಲಿ, ಫಸ್ಟ್ ಆಗಿರಲಿ, ಫಿಫ್ತ್ ಆಗಿರಲಿ, ಥರ್ಡ್ ಆಗಿರಲಿ, ಯಾವುದೇ ಗೇರ್ನಲ್ಲಿ ಇರಲಿ, ರಿವರ್ಸ್ ಹಾಕುವಾಗ ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸಿ, ವೀಲ್ ಮೂಮೆಂಟ್ ಆಗಬಾರದು. ಗಾಡಿ ನಿಂತ ಮೇಲೆ ರಿವರ್ಸ್ ಗೇರ್ ಹಾಕಿ, ಆ ನಂತರ ರಿವರ್ಸ್ ತಗೊಳ್ಳಿ, ನಿಧಾನವಾಗಿ ಮಾಡಿ. ಯಾಕಂದರೆ ಗೇರ್ ಬಾಕ್ಸ್ನ ಲೈಫ್ ಚೆನ್ನಾಗಿರುತ್ತೆ, ಕ್ಲಚ್ ಪ್ಲೇಟ್ನ ಲೈಫ್ ಚೆನ್ನಾಗಿರುತ್ತೆ. ನೀವು ಫಾಸ್ಟಾಗಿ ಮಾಡಿದರೆ ಏನೂ ಆಗೋದಿಲ್ಲ, ಏನೋ ಬ್ರೇಕ್ ಡೌನ್ ಆಗುತ್ತೆ ಮಾತ್ರ ನಿಜ, ಅದಂತೂ ನಿಜ. ಈ ಮತ್ತೊಂದು ಹೇಳುತ್ತೇನೆ, ಈ ಜೀವನದಲ್ಲಿ ಯಾರು ಶಾಶ್ವತವಲ್ಲ. ಎಲ್ಲರೂ ಜೀವನ ಅಂದ ಮೇಲೆ ಇದ್ದಿದ್ದೆ, ಕಷ್ಟ ಇರುತ್ತೆ, ಸುಖನೂ ಇರುತ್ತೆ, ಎಲ್ಲ ಇರುತ್ತೆ. ದೇವರು ನಮಗೆ ಆಟ ಆಡಲಿಕ್ಕೆ ಬಿಟ್ಟಿದ್ದಾನೆ.
ಆಟ ಆಡಿಸ್ತಾನೆ ಮತ್ತು ತಗೋತಾನೆ. ಇದು ಒಂಥರ ಮೈದಾನ ಇದು. ನಾವು ಏನೇ ಆಗಲಿ ಧೈರ್ಯದಿಂದ ಜೀವನ ಮಾಡಬೇಕು. ಧೈರ್ಯದಿಂದ ಏನು ಬೇಕಾದ ಆಗಲಿ ಅಂತ ನಾವು ತಿಳ್ಕೋಬೇಕು. ನನ್ನ ಮುಂದೆ ಸಾವಿದೆ ಅಂತ ಹೆದರಬಾರ್ದು. ಈ ಸಾವಿರಲಿ ಬಿಡಲಿ, ನಾವೇ ಒಂದಲ್ಲ ಒಂದು ದಿವಸ ಹೋಗೋದೆ ಅಂತ ಹೇಳಬೇಕು ಅಂತ ತಲೆ ಒಳಗೆ ಇರಬೇಕು. ನಾವು ಅಂಜದ ಮನೆಯಲ್ಲಿ ಇದ್ದರೆ ಏನೂ ಆಗೋದಿಲ್ಲ, ದುಡ್ಡು ಬರೋದಿಲ್ಲ, ಏನೂ ಆಗೋದಿಲ್ಲ. ನೋಡಿ, ಟೈಮ್ ಹಿಂದೆ ದುಡ್ಡಿದೆ, ಕೆಲಸದ ಹಿಂದೆ ಹುಡುಗಿದ್ದಾಳೆ ಅಷ್ಟೇ. ನೋಡಿ, ಭಾಳಷ್ಟು ಸಾಧಕರು ಅವರೆಲ್ಲ ದುಡ್ಡಿಂದ ಹೋಗೋದಿಲ್ಲ, ಏನೋ ಟೈಮ್ನ ಹಿಂದೆ ಹೋಗ್ತಾರೆ ಅವರು. ಅದಕ್ಕೆ ಅವ್ರ ಹತ್ರ ಎಲ್ಲ ಇದೆ, ದುಡ್ಡಿದೆ, ಎಲ್ಲ ಇದೆ. ಅಂದರೆ ಲವರ್ ಹೆಂಡತಿ ಭಾಳ ಇದೆ ಅಂತ ಹೇಳೋದಿಲ್ಲ, ದುಡ್ಡು ಭಾಳ ಇದೆ. ನೋಡಿ, ಅವರ ಸಾಧನೆ ನೋಡಿ ಎಲ್ಲರೂ ಬರ್ತಾರೆ. ಅವ್ರ ಹಿಂದೆ ಮದುವೆ ಮಾಡ್ಕೊತ ಕ್ಯೂ ಕ್ಯೂ ನಿಲ್ತಾರೆ. ದುಡ್ಡು ಇಲ್ಲಂದರೆ ಯಾರೂ ಕೂಡ ಬರೋದಿಲ್ಲ. ಮೂಸು ಒಂದು ನಾಯಿ ಕೂಡ ನಮ್ಮ ಜೊತೆ ಬರೋದಿಲ್ಲ. ದುಡ್ಡು ಇದ್ದರೆ ಎಲ್ಲ ಬರುತ್ತಾರೆ. ನಮ್ಮ ತಾಯಿ, ನಮ್ಮ ಸಂಬಂಧಿಕರೆಲ್ಲ ಏನೂ ಲೆಕ್ಕಕ್ಕೆ ಇಲ್ಲ. ಅವರು ಎಲ್ಲೋ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅಲ್ಲಿ ಅಲ್ಲಿ ಇದಿದೆ ಅದಿದೆ ಅಂತ ಹೆದರ್ತಾರೆ. ನಾ ಹೆದರೋದಿಲ್ಲ, ನಮ್ಮ ತಾಯಿಯವರು ಹೆದರುತ್ತಾರೆ. ಈಗ ನೋಡಿ, ನಮ್ಮ ತಂದೆಯವರು ಹೆದರಿ ಹೆದರಿ ಅವರು ತೀರ್ಕೊಂಡ್ರು. ಹಾಗೆ ಆಗುತ್ತೆ, ಏನು ಮಾಡ್ಲಿಕ್ಕೆ ಹೋಗುದು. ನಮ್ಮ ಹೆಜ್ಜೆ ಹೆಜ್ಜೆಗೂ ಸಾವಿದೆ ಅಂತ ನಾವು ತಿಳ್ಕೊಬೇಕು. ಬೆನ್ನು ತಟ್ಟೋರು ಕಡಿಮೆ ಜನ, ಕಾಲು ಹೇಳೋರು ತುಂಬ ಜನ ಇದ್ದಾರೆ. ಒಬ್ಬೊಬ್ಬರು ಏನು ಮಾಡ್ತಾರೆ, ಬೆಂಕಿ ಇದ್ದಾಗ ಬೆಂಕಿ ಹಚ್ಚಿ ಆರಾಮಾಗಿ ನೋಡ್ತಾ ಇರುತ್ತಾರೆ. ಸತ್ತಾಗ ಯಾರೂ ಕೂಡ ಬರೋದಿಲ್ಲ. ಒಬ್ಬರೇ ಅವರ ಮಗ, ಯಾರಾದರೂ ಒಬ್ಬರು ಬೆಂಕಿ ಹಚ್ಚೋರು ಸತ್ತಾಗ ಅದು. ಹಾಗೆ ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ.
ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.